ಈ ಯಾವ ಒತ್ತಡಕ್ಕೂ ಕೂಡ ಸರ್ಕಾರ ಮನಿಬಾರದು. ಆದಷ್ಟು ಬೇಗ ಏನಪ್ಪಾ ಅಂದ್ರೆ ಕೊಲೆಯ ತನಿಖೆಯನ್ನು ಮಾಡಿ ಆ ಕುಟುಂಬಕ್ಕೆ ನ್ಯಾಯವನ್ನ ಸಿಗುವಂತ ರೀತಿಯೊಳಗೆ ಕ್ರಮ ಜರುಗಿಸಬೇಕು.
ಭಾರತದ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಇಂಥದೇ ಮಹಿಳೆಯರ ಮೇಲೆ ದೌರ್ಜನ್ಯದ ಪ್ರಕರಣಗಳು ನಡೆಯುತ್ತಿರುವುದು ಭಾರತ ಸುರಕ್ಷಿತವಾಗಿಲ್ಲ ಅನ್ನುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಹೆಣ್ಮಕ್ಳನ್ನ ಸಾಲಿಗೆ ಕಳಿಸ್ಬೇಕಾದ್ರ ನಮ್ಗೆ ಮಕ್ಳು ಮನಿಗೆ ಬಂದು ಒಂದತನನು ನಮ್ದು ಮನಸ್ಸು ಗಲಿಬಿಲಿ ಆಗ್ತಿರ್ತೈತಿ.
ಸೌಜನ್ಯಳ ಕೊಲೆ ನಡೆದು ಇವತ್ತಿಗೆ ಏನಪ್ಪಾ ಅಂದ್ರೆ ಸುಮಾರು ಹದಿಮೂರು ವರ್ಷಗಳಾಗಿರ್ತಕ್ಕಂಥದ್ದಿದೆ. ಒಂದು ದುರಂತದ ಸಂಗತಿ ಏನಪ್ಪಾ ಅಂತಂದ್ರೆ ಹದಿಮೂರು ವರ್ಷಗಳಾದಾಗ್ಯೂ ಕೂಡ ಸೌಜನ್ಯಳ ಕೊಲೆ ಕೊಲೆಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂಗೆ ಒಂದು ಪ್ರಾಮಾಣಿಕವಾದ ತನಿಖೆ ಈ ತನಕ ಯಾವ ಸರ್ಕಾರದಿಂದ ನಡೀತಾ ನಡೆದಿರ್ತಕ್ಕಂಥದ್ದಿಲ್ಲ. ಈ ತರದ ಸರ್ಕಾರಗಳು ತನಿಖೆ ಮಾಡಿ ಮಹಿಳೆಯರಲ್ಲಿ ನಂಬಿಕೆ ಉಂಟು ಹುಟ್ಟಿಸುವಂತ ಕೆಲಸವನ್ನು ಮಾಡಬೇಕು, ಮಹಿಳೆಯರ ಸಂರಕ್ಷತೆಗೆ ಒಂದು ಭರವಸೆ ಕೊಡುವಂತ ಕೆಲಸವನ್ನ ಮಾಡಬೇಕನ್ನುವಂಥದ್ದು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ನೋಡ್ರಿ, ಸಿದ್ದರಾಮಯ್ಯ ಸರ್ಕಾರದವರು ಸರ್ಕಾರ ಸರ್ಕಾರ ಏನಿದೆಯಲ್ಲ, ಇವರು ಸಮಾಜವಾದಿ ಹಿನ್ನೆಲೆಯಿಂದ ಒಂದು ಚಳವಳಿಯ ಹಿನ್ನೆಲೆಯಿಂದ ಬೆಳೆದು ಬಂದಿರತಕ್ಕಂಥವ್ರು. ಇವರಿಗಾದ್ರೂ ಕೂಡ ಇದು ಅರ್ಥ ಆಗ್ಬೇಕು. ಹಿಂದಿರ್ತಕ್ಕ ಹಿಂದಿರ್ತಕ್ಕಂಥ ಬಿಜೆಪಿ ಸರ್ಕಾರ ಅದೇನಪ್ಪ ಅಂದ್ರೆ ಧರ್ಮಾಂಧತೆಯನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಸರ್ಕಾರ, ಒಂದು ಈ ಕೊಲೆಯ ಹಿಂದೆ ಇರ್ತಕ್ಕಂಥ ಧರ್ಮಾಂಧರನ್ನ ಮತಾಂತರನ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಿರ್ತಕ್ಕಂಥದ್ದಿದೆ. ಅದೇ ರೀತಿ ಈಗಿರುವ ಸರ್ಕಾರವನ್ನು ಅದೇ ಅದೇ ರೀತಿ ಕೆಲಸ ಮಾಡಿದ್ರೆ ಈ ಸರ್ಕಾರದ ಮೇಲೆ ಇರ್ತಕ್ಕಂಥ ನಂಬಿಕೆಗಳು ಹೊರಟು ಹೋಗ್ತಾವ ಅನ್ನೋದನ್ನ ಅರ್ಥ ಮಾಡಿಕೋಬೇಕಾಗಿದೆ. ಈ ಈ ಯಾವ ಒತ್ತಡಕ್ಕೂ ಕೂಡ ಸರ್ಕಾರ ಮನಿಬಾರದು. ಆದಷ್ಟು ಬೇಗ ಏನಪ್ಪಾ ಅಂದ್ರೆ ಕೊಲೆಯ ತನಿಖೆಯನ್ನ ಮಾಡಿ ಆ ಕುಟುಂಬಕ್ಕೆ ನ್ಯಾಯವನ್ನ ಸಿಗುವಂತ ರೀತಿಯೊಳಗೆ ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದ್ರೆ ಈ ಇವತ್ತಿನ ಈ ಚಳವಳಿ ಏನಪ್ಪಾ ಅಂದ್ರೆ ಮುಂದೆ ಬರ್ತಕ್ಕಂಥ ದಿವಸದೊಳಗ ತೀವ್ರಗೊಳ್ಳುತ್ತ ಅನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸೌಜನ್ಯಳ ಪ್ರಕರಣ ಎರಡು ಸಾವಿರ ಹನ್ನೆರಡರಲ್ಲಿ ಜರುಗಿದ್ದು, ಇದು ಎರಡು ಸಾವಿರದ ಇಪ್ಪತ್ತೈದು,
ಪ್ರಕರಣ ಕುರಿತಂತೆ ಉನ್ನತ ಮಟ್ಟದ ತನಿಖೆಗೆ ತಕ್ಷಣ ನಿಜವಾದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ.
ಹದಿಮೂರು ವರ್ಷಗಳ ಕಾಲ
ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರ ಮುಖಾಂತರ.
ಈ ಪ್ರಕರಣಕ್ಕೆ ಸಿಗಬೇಕಾದಂಥ ನ್ಯಾಯ ಸಿಕ್ಕಿಲ್ಲ.
ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ ಎಸ್ ಡಿ ಎಂ ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿದ್ದ ವಿದ್ಯಾರ್ಥಿನಿ ಸೌಜನ್ಯ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಬೆಳಿಗ್ಗೆ ಕಾಲೇಜಿಗೆ ಹೋಗಿ ಸಂಜೆ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೊರಟರು.
ಇಡೀ ರಾಜ್ಯದ ಜನ ಇದನ್ನು ತಮ್ಮದೇ ಆದಂಥ ರೀತಿಯಲ್ಲಿ ಪ್ರತಿಭಟಿಸಿದ್ದಾರೆ. ಕಾಲೇಜಿಗೆ ಹೋಗಿ ಮರಳಿದಂತಹ ಸೌಜನ್ಯಳನ್ನು ಅರಣ್ಯಕ್ಕೆ ಕೊಂಡೊಯ್ದು ಆಕೆಯ ಮೇಲೆ ಅತ್ಯಾಚಾರ ನಡೆಸಿ ಕೊಲೆ ಮಾಡಿರ್ತಕ್ಕಂಥ ಈ ಪ್ರಕರಣ ಅಪರಾಧಿಗಳು ಯಾರು ಎನ್ನುವುದು ಜನರಿಗೆ ಗೊತ್ತಿದ್ರೂ ಕೂಡ ಪೊಲೀಸರಿಗೆ, ಸರ್ಕಾರಕ್ಕೆ ಗೊತ್ತಿಲ್ಲವೋ ಅಥವಾ ಗೊತ್ತಿದ್ದು ಕೂಡ ಗೊತ್ತಿದ್ದೂ ಕೂಡ ಗೊತ್ತಿಲ್ಲದಂತೆ ನಟಿಸುತ್ತಿರುವುದು ಬಹಳ ಒಂದು ಶೋಚನೀಯ ಸಂಗತಿಯಾಗಿದೆ.
ಧರ್ಮಸ್ಥಳದಲ್ಲಿ ಬಸ್ಸಿನಿಂದ ಇಳಿದು ಮನೆಯತ್ತ ಹೊರಟ ವೇಳೆ ಆಕೆ.
ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತದ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಇಂಥದೇ ಮಹಿಳೆಯರ ಮೇಲೆ ದೌರ್ಜನ್ಯದ ಪ್ರಕರಣಗಳು ನಡೆಯುತ್ತಿರುವುದು ಭಾರತ ಸುರಕ್ಷಿತವಾಗಿಲ್ಲ ಅನ್ನುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸರ್ಕಾರ ಈ ದಿಶೆಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು. ಗೃಹ ಇಲಾಖೆಯ ಮಂತ್ರಿಗಳು ಈ ದಿಶೆಯಲ್ಲಿ ಚುರುಕಾಗಿ ಕಾರ್ಯವನ್ನು ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ಕೊಟ್ಟು ಮರಳಿ ತನಿಖೆಯನ್ನು ಮಾಡಿಸಿ ಅಪರಾಧಿಗಳಿಗೆ ಶಿಕ್ಷೆ ಆಗ್ತಕ್ಕಂಥ ಕ್ರಮ ಜರುಗದೆ ಹೋದರೆ ಕರ್ನಾಟಕದ ಸರ್ಕಾರದ ಬಗ್ಗೆ ಇರತಕ್ಕಂಥ ನಂಬಿಕೆ ಕಳೆದು ಹೋಗುತ್ತದೆ ಅನ್ನುವುದನ್ನು ಸಿದ್ದರಾಮಯ್ಯ ಸರ್ಕಾರ ಅರ್ಥ ಮಾಡಿಕೊಳ್ಳಬೇಕು.
ಸೌಜನ್ಯ ಆಗಿರುವ ಅತ್ಯಾಚಾರದ ಬಗ್ಗೆ ಮಾತಾಡೋದೇನೆಂದರೆ, ಈ ಸರ್ಕಾರಗಳು ನಿರ್ಲಕ್ಷಣೆ ಮಾಡುವುದರಿಂದ ಎಲ್ಲ ಹೆಣ್ಣು ಮಕ್ಕಳು ಹೊರಗಡೆ ಅಡ್ಡಾಡಿ, ಸ್ಕೂಲು ಕಾಲೇಜುಗಳು ಅಡ್ಡಾಡಿ ತಂದೆ ತಾಯಿ ಕಲಿಸುವುದು ಬಹಳ ಕಷ್ಟವಾಗಿದೆ.
ಕುರಿತಂತೆ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಿ ತಕ್ಷಣ ನಿಜವಾದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ.
ಹಾಗಾಗಿ ಅದಕ್ಕೆ ಒಂದು ದೌರ್ಜನ್ಯಕ್ಕೆ ಒಂದು ಕಡಿವಾಣ ಹಾಕಬೇಕೆಂದು ನಮ್ಮ ಆಸೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ
ಒಂದು ಹೆಣ್ಣಿನ ತಾಯಿಯಾಗಿ ನಾ ಹೇಳುತ್ತೇನೆ, ಇದನ್ನು ಹೇಳಲು ಕೈ ನಮ್ಗೆ ಇದಾಗ್ತಾ ಇದೆ, ಬಾಯಿ ನಡುಗ್ತಾ ಇದೆ.
ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ ಎಸ್ ಡಿ ಎಂ ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿದ್ದ ವಿದ್ಯಾರ್ಥಿನಿ ಸೌಜನ್ಯ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು
ಆದ್ರೆ ಅದನ್ನ ಅವ್ರ ತಂದೆ ತಾಯಿ ಹೇಗೆ ನಿರ್ವಹಿಸಿದಾರೋ ಅದು ದೇವರಿಗೆ ಗೊತ್ತು. ಅದನ್ನ ನಿರ್ವಹಣೆ ಮಾಡಬೇಕೆಂದು ನಮ್ಮ ಆಸೆ.
ಪುಷ್ಪಾ ಮೇಸ್ತ್ರಿ ನನ್ನ ಹೆಸರು.
ಬೆಳಿಗ್ಗೆ ಕಾಲೇಜಿಗೆ ಹೋಗಿ ಸಂಜೆ ಉಜಿರೆಯಿಂದ ಕರ್ಮಸ್ಥಳಕ್ಕೆ ಹೊರಟು ಸ್ಥಳದಲ್ಲಿ ಬಸ್ಸಿನಿಂದ ಇಳಿದು ಮನೆಯತ್ತ
ಸೌಜ ಸೌಜನ್ಯ ಎಂಬ ಹುಡುಗಿಗೆ ಅತ್ಯಾಚಾರ ಆಗಿದ್ದು ಭಾಳ ನಮ್ಗೆ ದುಃಖಕರವಾಗಿದೆ. ಏಕೆಂದ್ರೆ ಅದನ್ನ ಆವಾಗಲೇ ಹಿಂದಲೇ ನಾವು ಕೇಸ್ ಮಾಡಿ ಅವ್ರು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟಿದ್ರೆ ಮುಂದೆ ಮತ್ತೆ ಯಾರಿಗೆ ಮಾಡಕ್ಕೆ ಚಾನ್ಸಸ್ ಸಿಗ್ತಿರ್ಲಿಲ್ಲ. ಈಗ ಇವು ದೇಶದೊಳಗೆ ಅವೇ ಹೆಚ್ಚಾಗ್ಬಿಟ್ಟವು. ಹೆಣ್ಮಕ್ಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ ನಮ್ಗೆ ಮಕ್ಳು ಮನೆಗೆ ಬಂದು ಒಂದತನನು ನಮ್ದು ಮನಸ್ಸು ಗಲಿಬಿಲಿ ಆಗ್ತಿರ್ತೈತಿ. ಯಾಕಂದ್ರೆ ನಮ್ಮ ಮಕ್ಳು ಎಲ್ಲಿ ಕಾಲೇಜ್ಗೆ ಹೋದವೋ ಎಲ್ಲಿ ಹೋದವೋ ಏನಾದವೋ ಅಂತ ಒಂದು ಸ್ವಲ್ಪ ಅರ್ಧ ತಾಸು ಲೇಟ್ ಆದ್ರಪ್ಪ ಅಂದ್ರೆ ನಮ್ಮ ಮನಸ್ಸು ಹರಿದಾಡಕ್ಕೆ ನಿಂತ್ಬಿಡುತ್ತೆ. ಹಾಗಾಗಿ ಒಂದು ಸಲ ಒಬ್ರಿಗೆ ಯಾರಿಗಾದ್ರೂ ಹಿಂಗೆ ಮಾಡಿದವ್ರಿಗೆ ಶಿಕ್ಷೆ ಕೊಟ್ರಪ್ಪ ಅಂದ್ರೆ ಹಿಂದುಳಿದಂಥವ್ರಿಗೆ ಎಲ್ಲರೂ ಎಚ್ಚರ ವಹಿಸ್ತಾರಂತ ಹೇಳಿ ನನ್ನ ಅನಿಸಿಕೆ.
ನಾನು ಸಂಜಯ್ ದಾಸ್ ಕೌಜಗೇರಿ ಅಂತೇಳಿ, ದಲಿತ ಮತ್ತು ಪ್ರಗತಿಪರ ಹೋರಾಟಗಾರ, ಕೊಪ್ಪಳ ಜಿಲ್ಲೆ. ಈ ಒಂದು ಸೌಜನ್ಯಳ ವಿಚಾರವಾಗಿ ಹೇಳೋದಿಷ್ಟೇ, ಮಕ್ಕಳನ್ನ ಓದ್ಲಿಕ್ಕೆ ಹೊರಗಡೆ ಓದ್ಲಿಕ್ಕೆ ಕಳಿಸುವಂತ ಒಂದು ಆ ಸನ್ನಿವೇಶದಲ್ಲಿ ಈ ಸೌಜನ್ಯಳ ಪ್ರಕರಣ ಇರ್ಬೋದು, ಹಲವಾರು ವಿದ್ಯಾರ್ಥಿನಿಯರ ಒಂದು ಕೊಲೆ ಅತ್ಯಾಚಾರಗಳ ಪ್ರಕರಣಗಳನ್ನ ಮನದಲ್ಲಿಟ್ಟುಕೊಂಡಂತ ತಂದೆ ತಾಯಂದಿರು ಮಕ್ಕಳನ್ನು ಓದಿಸುವಲ್ಲಿ ಕೂಡ ಹಿಂದೇಟು ಹಾಕುವಂತ ಒಂದು ಪರಿಸ್ಥಿತಿ ರಾಜ್ಯ ಮತ್ತು ದೇಶದಲ್ಲಿ ಇದೆ. ಈ ಒಂದು ಸೌಜನ್ಯಳ ವಿಚಾರವಾಗಿ ದೂತ ಸಮೀರ್ ಅವರು ಬಳ್ಳಾರಿಯಲ್ಲಿ ಯಾಕೆ ಸೌಜನ್ಯಳಿಗೆ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ, ಕೊಲೆ ಕೊಲೆ ಕೊಲೆಗಡುಕರು ಇನ್ನೂ ಯಾಕೆ ಬಂದಿ ಬಂಧಿತರಾಗಿಲ್ಲ ಅನ್ನೋ ಒಂದು ಪ್ರಶ್ನೆ ಮಾಡಿದ್ದಕ್ಕೆ ಅವರು ಕೂಡ ಆ ಪ್ರಕರಣವನ್ನು ದಾಖಲಿಸಿದಂತ ಒಂದು ಇತಿಹಾಸ ಕೂಡ ರಾಜ್ಯದಲ್ಲಿ ನಡೆದಿದೆ. ಈ ಮೂಲಕ ಒಂದು ಇದಕ್ಕೆ ಸಂಬಂಧಪಟ್ಟಂತವರಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇಲ್ಲಿಂದ ಕೊಪ್ಪಳದಿಂದ ಹೇಳು ಹೇಳಿಕೊಳ್ಳುವುದಿಷ್ಟೇ, ನಿಮ್ಮ ಮನೆಯ ಮಕ್ಕಳಿಗೆ, ನಿಮ್ಮ ಮನೆಯ ಹೆಣ್ಣು ಮಗಳಿಗೆ ಈ ರೀತಿ ಅನ್ಯಾಯ ಅತ್ಯಾಚಾರ ಆಗಿದ್ರೆ ನೀವು ಈ ರೀತಿ ಮೌನ ವಹಿಸ್ತಿದ್ರ?
ತಕ್ಷಣ ಜಿಲ್ಲಾಧಿಕಾರಿಗಳು ಕೊಪ್ಪಳ.
ಈ ಪ್ರಶ್ನೆಯನ್ನ ನಿಮಗೆ ನೀವೇ ಹಾಕಿಕೊಳ್ಬೇಕು.
ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ
ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ಕೊಲೆಗಡುಕರನ್ನ ಬಂಧಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಸಂಬಂಧಪಟ್ಟಂತ ಇಲಾಖೆ ಇರ್ಬೋದು, ಈ ನಮ್ಮ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇರ್ಬೋದು, ಇದನ್ನ ಪರಿಗಣನೆ ತೆಗೆದುಕೊಂಡು ಶೀಘ್ರಗತಿಯಲ್ಲಿ ಕೊಲೆಗಡುಕರನ್ನು ಬಂಧಿಸ ಬಂಧಿಸಬೇಕಂತೇಳಿ ಈ ಮೂಲಕ ನಾನು ಕೊಪ್ಪಳದಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಓದುತ್ತಿದ್ದ ವಿದ್ಯಾರ್ಥಿನಿ ಸೌಜನ್ಯ
ನಾವು ಪ್ರಗತಿಪರ ಚಳವಳಿಯಲ್ಲಿ ಮತ್ತು ಪರಿಸರ ಚಳವಳಿಯಲ್ಲಿ ಇದ್ದೀವಿ. ಆ್ಯಕ್ಚುಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಧರ್ಮಸ್ಥಳದ ಉಜಿರೆ ವಿದ್ಯಾರ್ಥಿನಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಆಗ್ತಾಳೆ. ಈ ಒಂದು ಕೊಲೆ ಮತ್ತು ಅತ್ಯಾಚಾರ ಇದು ಬಹಳಷ್ಟು ದೊಡ್ಡ ಶಕ್ತಿಗಳಿಂದ ಪ್ರಭಾವ ಇರ್ತಕ್ಕಂಥವರೇ ಈ ಒಂದು ಅತ್ಯಾಚಾರವನ್ನು ಮತ್ತು ಕೊಲೆಯನ್ನು ಎರಡೂ ಮಾಡಿದರು. ಈ ಪ್ರಕರಣದ ಹಿನ್ನೆಲೆಯನ್ನ ನಾವು ನೋಡಿದ್ರೆ ಇದು ಸಂಪೂರ್ಣವಾಗಿರ್ತಕ್ಕಂಥ ಸರ್ಕಾರದ ಒಂದು ಮೇಲೆ ಪ್ರಭಾವ ಮಾಡಿರ್ತಕ್ಕಂಥ ಧರ್ಮಪೀಠ ಇಡೀ ಪ್ರಕರಣನ ಮುಚ್ಚಾಕಿತ್ತು. ಇಡೀ ಪ್ರಕರಣನ ಮುಚ್ಚಾಕಿ ಸತತ ಹದಿಮೂರು ವರ್ಷಗಳಲ್ಲಿ ಈ ಪ್ರಕರಣ ಏನಪ್ಪಾ ಅಂತಂದ್ರೆ ಅದು ಒಂದು ರೀತಿಯಿಂದ ಬೆಳಕಿಗೆ ಬರೋದು, ಮತ್ತೆ ಸರ್ಕಾರ ಮುಚ್ಚಿ ಹಾಕೋದು, ಬೆಳಕಿಗೆ ಬರೋದು ಮತ್ತೆ ಮುಚ್ಚಿ ಹಾಕೋದು. ಕೊನೆಯದಾಗಿ ಈ ಪ್ರಕರಣದಲ್ಲಿ ಕೋರ್ಟ್ ಕೂಡ ಒಂದು ರೀತಿಯಲ್ಲಿ ಇದನ್ನ ತನಿಖೆ ಮಾಡಿಕೂಡುದು ಅಂತಕ್ಕಂಥ ಒಂದು ರೀತಿ ಒಳಗಡೆ ಅದೇನು ಆದೇಶ ಕೊಟ್ಟಿತ್ತು, ಅದನ್ನು ಕೂಡ ಇವತ್ತು ಜನತಾ ನ್ಯಾಯಾಲಯದಲ್ಲಿ ಅಂದ್ರೆ ಜನರ ಮುಂದೆ ಸಮೀರ್ ಎಂ ಡಿ ಅವರು ಏನಿದಾರಲ್ಲ ಅವರು ತಂದ್ರು. ತಂದು ಬಹಳ ಸುದೀರ್ಘವಾಗಿ ಇಲ್ಲಿ ಈ ಪ್ರಕರಣದಲ್ಲಿ ಇರ್ತಕ್ಕಂಥ ಏನು ಆ ಶಕ್ತಿಗಳ ಕೈವಾಡ ಅಥವಾ ಶಕ್ತಿಗಳ ಒಂದು ಕಾಮಾಂಧ್ರ ಒಂದು ಏನಪ್ಪಾ ಅಂದ್ರ ಒಂದು ಆ ಹತ್ಯೆ ಮತ್ತು ಆ ಅತ್ಯಾಚಾರ ಇದನ್ನ ಅವರು ಬೆಳಕಿಗೆ ತಂದ್ರು. ತಂದಂತ ಸಂದರ್ಭದಲ್ಲಿ ಆ ಸಮೀರ್ ಎಂ ಡಿ ಅವ್ರ ಮೇಲೆ ಕೂಡ ಪ್ರತಿಕಾರದ ರೂಪದಲ್ಲಿ ಅವ್ರ ಮೇಲೆ ಕೂಡ ಕೇಸ್ ದಾಖಲಿಸಿ ಅವ್ರನ್ನ ಮತ್ತೆ ಅವ್ರನ್ನ ಬಂಧನಕ್ಕೊಳಪಡಿಸ್ತಕ್ಕಂಥದ್ದು, ಮತ್ತೆ ಅದು ಒಂದು ಒಂದು ರೀತಿಯಿಂದ ಇದೆಲ್ಲ ಒತ್ತಡ ಕ್ರಿಯೇಟ್ ಆಗ್ತದೆ. ಸರ್ಕಾರ ಆ ಏನು ಹೌದು ಆ ಯಾರಿಗೂ ಕೂಡ ವಿನಾಯಿತಿ ಇಲ್ಲ, ಅದನ್ನ ದಕ್ಷಗೊಳ್ತೀವಿ ಅಂತ ಅಂತಕ್ಕಂಥ ಒಂದು ನಿಟ್ಟಿನೊಳಗೆ ಆ ಒಂದು ಸರ್ಕಾರ ನಡೆ ಕಂಡು ಬಂತು. ಆ ಕಾರಣಕ್ಕಾಗಿ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಪ್ರಕರಣದ ಮೇಲೆ ತನಿಖೆ ನಡೆಸಬೇಕು. ಯಾರು ಕೊಲೆ ಮಾಡಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಮಾಡ್ಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಯತ್ನ ನಡೆದಿರ್ತಕ್ಕಂಥ, ಆದ್ರೆ ಈ ಸರ್ಕಾರ ಏನೈತಲ್ಲ, ಸಿದ್ದ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇದನ್ನು ಇಷ್ಟೊಂದು ದೀರ್ಘಾವಧಿವರೆಗೂ ಇದು ಎಳ್ಕೊಂಡು ಬಂದೈತಲ್ಲ, ಅದಕ್ಕೆ ಬಹಳ ಬೇಸರ ಅನ್ಸುತ್ತ.
ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ ಎಸ್ ಡಿ ಎಂ ಕಾಲೇಜ್ ಓದುತ್ತಿದ್ದ ವಿದ್ಯಾರ್ಥಿನಿ ಸೌಜನ್ಯ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು.
ಒಂದ್ ಕಡೆ ಹೇಳ್ತಾರ ತಾಯಿಗಳಿಗೆ, ತಾಯಂದ್ರಿಗೆಲ್ಲ, ರಾಜ್ಯದ ತಾಯಂದ್ರಿಗೆಲ್ಲ ನಾ ಗ್ಯಾರಂಟಿ ಕೊಟ್ಟಿನಿ ಅಂತೇಳಿ ತನ್ನನ್ನು ತಾನೇ ಹೊಗಳಿಕೊಂಡು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ವರ್ಚಸ್ಸನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಇಂಥ ಕೊಲೆಯನ್ನು ಕೂಡ ಈತ ಅತಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿಸಬಹುದಾಗಿತ್ತು. ಅದು ಯಾಕೋ ಏನೋ ಹಿತಾಸಕ್ತಿಗಳು. ಸೊ ಮುಂದೆ ಸಿದ್ದರಾಮಯ್ಯ ಸರ್ಕಾರ ಮಾನ ಮರ್ಯಾದೆ ಇಟ್ಕೋಬೇಕಪ್ಪ ಅಂದ್ರೆ ಈ ಸೌಜನ್ಯ ಕೇಸನ್ನು ಇಷ್ಟು ದೀರ್ಘಾವಧಿವರೆಗೆ ಎಳೆದು ತರಬಾರ್ದು, ಇದಕ್ಕೊಂದು ಕಡಿವಾಣ ಹಾಕ್ಬೇಕು, ಸರಿಯಾದ ನಿಟ್ಟಿನಲ್ಲಿ ತನಿಖೆ ಮಾಡ್ಬೇಕು, ಅವ್ರು ಯಾರೇ ಇರ್ಲಿ. ಅದಕ್ಕೆ ಆ ಸೌಜನ್ಯ ಜೊತೆ ಆ ಕುಟುಂಬಕ್ಕೆ ಸರಿಯಾದ ಪರಿಹಾರ ಸಿಗಬೇಕು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ಕರೆದು ಮಾತಾಡ್ಸಕ್ಕೆ ತುಂಬಾ ಧನ್ಯವಾದಗಳು. ಕೊಪ್ಪಳದಿಂದ ಗಾಳಪ್ಪ ಮುಗುಲ್ ಅಂತೇಳಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.